ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಪ್ರೀತಿಸಲು ಕಲಿಸಿದವನು ನೀ ತಾನೇ ಸಂಚಿಕೆ 7. ವರುಷಗಳು ಕಳೆದಂತೆ ರೇಖಾರವರು ತಮ್ಮದೇ ಆದ ಸ್ವಂತ ಬೇಕರಿಯನ್ನು ತೆರೆದರು. ಒಳ್ಳೆ ವ್ಯಾಪಾರ ಆಗುತ್ತಿತ್ತು. ಅವರ ಜೀವನವು ಸರಾಗವಾಗಿ ಸಾಗುತ್ತಿತ್ತು. ಇಶಾಗೆ ಈಗ 5 ವರ್ಷ. ಅಕ್ಕನ ಮುದ್ದು ತಂಗಿ UKGಯಲ್ಲಿ ಓದುತ್ತಿದ್ದಾಳೆ. ಶಾಲೆಯಲ್ಲಿ ಟೀಚರ್ ಕೊಟ್ಟ ಹೋಮ್ವರ್ಕ್ ಮಾಡಿಸಲು ಅಕ್ಕ ಬೇಕು ಅವಳಿಗೆ. ಮನೆಯಲ್ಲಿ ಯಾರೂ ಇಲ್ಲದಾಗ ಎಲ್ಲದಕ್ಕೂ ಅಕ್ಕ ಅಕ್ಕ ಎನ್ನುತ್ತಿದ್ದವಳು ತಂದೆ ತಾಯಿ ಬಂದ ನಂತರ ಅವಳ ಚರ್ಯೆ ಪೂರ್ತಿ ಬದಲಾಗುತ್ತಿತ್ತು. ಋತ್ವಿ ಬಗ್ಗೆ ತಂದೆ ತಾಯಿ ಹತ್ತಿರ ದೂರು ನೀಡುವುದಲ್ಲದೆ ಅವರು ಅವಳಿಗೆ ಹೊಡೆಯಲು ಬಂದಾಗ ಬೇಡ ಅಮ್ಮ, ಬೇಡ ಅಪ್ಪ, ಅಕ್ಕನಿಗೆ ಹೊಡಿಬೇಡಿ, ಅವಳು ಪಾಪ ಎಂದು ಅಳುತ್ತಿದ್ದಳು. ಇಶಾಳಿಗೆ ಎಲ್ಲರ ಪ್ರೀತಿ ತನಗೇ ಬೇಕು ಅನ್ನುವ ಕೆಟ್ಟ ಹಠ. ಅಕ್ಕನ ಪ್ರೀತಿ ಬೇಕು ಹಾಗೂ ತಂದೆ ತಾಯಿ ಪ್ರೀತಿ ತನಗೆ ಮಾತ್ರ ಸಿಗಬೇಕು. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿ ಋತ್ವಿ ಬಗ್ಗೆ ತೋರುತ್ತಿದ್ದ ಅಸಡ್ಡೆಯ ಬಗ್ಗೆ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅದು ಯಾವಾಗಲೂ ಹಾಗೇ ಇರಬೇಕು, ಅವರ ಪ್ರೀತಿ ತನಗೆ ಮಾತ್ರ ಸೀಮಿತ ಎಂದು ಯೋಚಿಸಿ ಈ ಥರ ವರ್ತಿಸುತ್ತಿದ್ದಳು. ಇದೆಲ್ಲದರ ಅರಿವಿದ್ದರೂ ತನ್ನ ತಂಗಿ ಅಲ್ವಾ ಎಂದು ಎಲ್ಲವನ್ನೂ ಕಡೆಗಣಿಸುತ್ತಿದ್ದಳು ಋತ್ವಿ. ಒಂದು ದಿನ ಅವಳು ಅವಳ ಟೀಚರಮ್ಮ ಕೊಟ್ಟ ಬ್ಯಾಗ್ ತೆರೆದು ನೋಡಿದಾಗ ಅದರಲ್ಲಿ ಒಂದು ಪತ್ರ ಸಿಕ್ಕಿತು ಅವಳಿಗೆ. ಅವರು ಬ್ಯಾಗನ್ನು ಅವಳ ಕೈಗೆ ಕೊಡುವ ವೇಳೆಗೆ ಹೇಳಿದ್ದರು, ಸ್ವಲ್ಪ ದೊಡ್ಡವಳಾದ ಮೇಲೆ ಈ ಪತ್ರವನ್ನು ಓದಬೇಕು ಎಂದು. ಈಗ ಋತ್ವಿಗೆ 13 ವರ್ಷ. 5 ವರುಷದಲ್ಲೇ 1ನೇ ತರಗತಿಗೆ ಸೇರಿಸಿದ್ದುದರಿಂದ ಈಗ 13ನೇ ವಯಸ್ಸಿಗೆ 9ನೇ ತರಗತಿಗೆ ತಲುಪಿದಳು. ಎಲ್ಲ ಅರ್ಥವಾಗುವ ವಯಸ್ಸು. ಪತ್ರವನ್ನು ಓದತೊಡಗಿದಳು. ಪ್ರೀತಿಯ ಋತ್ವಿ, ಈ ಪತ್ರವನ್ನು ನೀನು ಓದುವಾಗ ನಿನಗೆ ಸಾಮಾನ್ಯವಾಗಿ ಎಲ್ಲ ಅರ್ಥ ಆಗುವ ವಯಸ್ಸು ಆಗಿರುತ್ತೆ. ಪುಟ್ಟ, ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ ನಾನು, ಅಮ್ಮ, ಋತಿಕ್, ಸೃಷ್ಟಿ ಎಲ್ಲರೂ. ನಾನು ಕೊಟ್ಟ ಉಡುಗೊರೆ ನಿನಗೆ ಇಷ್ಟವಾಗಿರಬಹುದು ಎಂದು ಭಾವಿಸುತ್ತೇನೆ. ನಿನ್ನ ಅಪ್ಪ ಅಮ್ಮ ಈಗಲೂ ನಿನ್ನ ಹತ್ತಿರ ಮೊದಲಿನ ಥರನೇ ನಡ್ಕೊಳ್ತಿರಬಹುದು ಅಲ್ವಾ? ಇವಾಗ ಬಹುಶಃ ನಿನಗೆ ತಮ್ಮನೋ ತಂಗಿಯೋ ಹುಟ್ಟಿ 5 ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸು ಆಗಿರಬಹುದು. ನೀನೀಗಲೂ ಅಪ್ಪ ಅಮ್ಮನಿಗೆ ಎದುರಾಡದೆ ಅವರು ಹೇಳಿದ ಹಾಗೆ ಕೇಳುತ್ತಾ ಆಮೇಲೆ ಅವರ ಆ ಮುಳ್ಳಿನಂತಿರುವ ಮಾತುಗಳಿಗೆ ಬೇಸರಪಟ್ಟು ಅಳುತ್ತಾ ಕುಳಿತಿರಬಹುದು ಅಲ್ವಾ? ನಾನೇ ನಿನಗೆ ಕಲಿಸಿದ್ದೆ ಮಾತಾ ಪಿತಾ ಗುರು ದೇವ ಅಂತ, ಎಲ್ಲರನ್ನೂ ಪ್ರೀತಿಸಬೇಕು, ಗೌರವಿಸಬೇಕು ಎಂದು. ಆದರೆ ಕೆಲವೊಮ್ಮೆ ಪರಿಸ್ಥಿತಿಗೆ ತಕ್ಕಂತೆ ನಾವು ಬದಲಾಗಬೇಕಾಗುತ್ತದೆ ಪುಟ್ಟ. ನಿನ್ನ ತಮ್ಮ ಅಥವಾ ತಂಗಿ ಹುಟ್ಟಿದ ಮೇಲೆ ನಿನ್ನ ಅಪ್ಪ ಅಮ್ಮನ ಗಮನ ಎಲ್ಲ ಅವರ ಕಡೆಗೆ ಇರಬಹುದು. ನಿನ್ನ ಬಗ್ಗೆ ಗಮನಿಸಲು, ನಿನ್ನನ್ನು ಪ್ರೀತಿಸಲು ಅಲ್ಲಿ ಯಾರಿದ್ದಾರೋ ನನಗೆ ಗೊತ್ತಿಲ್ಲ ಪುಟ್ಟ. ಅಪ್ಪ ಅಮ್ಮನ ಮೇಲೆ ಪ್ರೀತಿ ಗೌರವ ಏನೇ ಇದ್ದರೂ ಅದು ಮನಸ್ಸಿನಲ್ಲಿ ಇರಲಿ.
ಇನ್ನು ಮುಂದೆ ಅವರು ಹೇಳಿದಕ್ಕೆಲ್ಲ ತಲೆಬಾಗಬೇಡ. ಬಹುಶಃ ಈಗ ಮನೆ ಕೆಲಸವನ್ನು ರೇಖಾರವರು ನಿನಗೆ ವಹಿಸಿರಬಹುದು ಅಲ್ವಾ? ಕೆಲಸ ಕಲಿತರೆ ಒಳ್ಳೆಯದು, ತಪ್ಪು ಅಂತ ನಾನು ಹೇಳಲ್ಲ. ಆದರೆ ಮೊದಲು ಒಬ್ಬ ವಿದ್ಯಾರ್ಥಿನಿಯಾಗಿ ಓದು ಹಾಗೂ ಶಾಲಾ ಚಟುವಟಿಕೆಗಳನ್ನು ಮೊದಲು ಮಾಡಿ ಮುಗಿಸು. ಅದರ ನಂತರ ಬೇಕಾದರೆ ಕೆಲಸ ಮಾಡು. ನಿನ್ನ ಜೀವನ ನಿನ್ನ ಕೈಯಲ್ಲಿದೆ. ನಿನ್ನ ಕಣ್ಮುಂದೆ ಉಜ್ವಲವಾದ ಭವಿಷ್ಯ ಇದೆ. ಯಾರಿಗಾಗಿಯೂ ಯಾವುದಕ್ಕಾಗಿಯೂ ನಿನ್ನ ಸಂತೋಷವನ್ನು ನೀನು ತ್ಯಾಗ ಮಾಡಬೇಡ. ನಿನ್ನ ಗುರಿಯನ್ನು ನೀನು ತಲುಪಲೇಬೇಕು ಪುಟ್ಟ. ಮಾನಸಿಕವಾಗಿ ನಾನೆಂದೂ ನಿನ್ನ ಜೊತೆಗಿರುವೆ. ಹೇಳಿದೆಲ್ಲ ನೆನಪಿರಲಿ ಕಂದ. ನಿನ್ನ ಕರ್ತವ್ಯವನ್ನು ನೀನು ಚೆನ್ನಾಗಿ ನಿರ್ವಹಿಸುವೆ ಎಂಬ ನಂಬಿಕೆ ನನಗಿದೆ. ಮುಂದೆ ಎಂದಾದರೂ ಸಾಧ್ಯವಾದರೆ ಭೇಟಿಯಾಗೋಣ. ಹಾಗೆ ಚಿತ್ರರಚನೆ ನಿನಗೆ ಜನ್ಮಸಿದ್ಧವಾಗಿ ಒಲಿದು ಬಂದ ಕಲೆ. ಅದನ್ನು ಎಂದಿಗೂ ಬಿಡಬೇಡ. ಅಲ್ಲಿ ನಿನಗೆ ಸಿಗದ ಪ್ರೀತಿ ಮುಂದೆ ನಿನಗೆ ನಿನ್ನ ಗಂಡನ ಮನೆಯಲ್ಲಿ ಸಿಗುತ್ತದೆ. ನೋಡ್ತಾ ಇರು ಕಂದ. ಸಿಂಡ್ರೆಲ್ಲಾ ಕತೆ ಹೇಳಿಕೊಟ್ಟಿದ್ದು ನೆನಪಿದೆ ತಾನೆ ನಿನಗೆ? ಅದೇ ಥರ ನಿನ್ನ ಬಾಳಲ್ಲೂ ಪ್ರೀತಿ ಎಂಬ ಜ್ಯೋತಿಯನ್ನು ಬೆಳಗುವ ರಾಜಕುಮಾರ ಬಂದೇ ಬರುವನು. ನಿನ್ನ ಬಾಳು ಪ್ರಕಾಶಮಾನವಾಗುವುದು. ಇತಿ ನಿನ್ನ ಟೀಚರಮ್ಮ. ಪತ್ರ ಓದಿ ಮುಗಿಸಿದವಳ ಕಣ್ಣುಗಳಲ್ಲಿ ನೀರು ಹರಿಯುತ್ತಿತ್ತು. ತನ್ನ ಬಾಲ್ಯ ಹಾಗೂ ಇಲ್ಲಿ ತನಕ ತನ್ನ ಜೀವನದ ಒಂದೊಂದು ಕ್ಷಣವನ್ನು ಮೆಲುಕು ಹಾಕಿದಳು. ತನಗೆ ವಾತ್ಸಲ್ಯ, ಮಮತೆ ಜೀವನದಲ್ಲಿ ಮೊದಲ ಬಾರಿ ದೊರಕಿದ್ದು ತನ್ನ ಟೀಚರಮ್ಮನಿಂದ. ಆಮೇಲೆ ಸೃಷ್ಟಿಯ ಸ್ನೇಹ. ಅದು ಬಿಟ್ಟರೆ ತನಗೆ ತನ್ನವರು ಅಂತ ಅನಿಸಿದವರು ಯಾರೂ ಇರಲಿಲ್ಲ. ಬೆಂಗಳೂರಿಗೆ ಬಂದ ನಂತರ ತನ್ನ ತಂದೆ ತಾಯಿಯಲ್ಲಿ ಉಂಟಾದ ಬದಲಾವಣೆ ಹಾಗೂ ಅವರಿಗೆ ತನ್ನ ಮೇಲಿರುವ ತಿರಸ್ಕಾರ ಭಾವ. ತರಗತಿಯಲ್ಲಿ ಮೊದಲ ದಿನ ಹಾರ್ದಿಕ್ ತಾನೇ ಬಂದು ತನ್ನ ಪರಿಚಯ ಹೇಳಿದ್ದು. ಆಮೇಲೆ ತಾನು ಬಿಡಿಸಿದ ಚಿತ್ರವನ್ನು ಅವನ ಚಿತ್ರವೆಂದು ಹೇಳಿ ಟೀಚರಿಗೆ ತೋರಿಸಿದ್ದು. ಮರುದಿನ ತನ್ನ ಜೊತೆ ಸ್ನೇಹ ಬೆಳೆಸಿಕೊಂಡದ್ದು. ನಂತರ ತರಗತಿಯಲ್ಲಿ ಎಲ್ಲರ ಸ್ನೇಹ ತನಗೆ ದೊರಕಿದ್ದು ಅವಳ ಜೀವನದ ಸಂತೋಷದ ಕ್ಷಣಗಳಲ್ಲಿ ಒಂದಾಗಿತ್ತು. ವಿಶಾಲಾಕ್ಷಿಯವರು ಮೊದಲು ಕಿವಿ ಹಿಡಿದು ತನಗೆ ಬೈದದ್ದು, ತದನಂತರ ಅವರ ಪ್ರೀತಿ ವಾತ್ಸಲ್ಯ ತನಗೆ ನೀಡಿದ್ದು. ಇಶಾಳ ಜನನ, ಏನೂ ಅರಿಯದ ಮುಗ್ಧ ಜೀವದ ಆಗಮನ, ತನಗೆ ತನ್ನವರು ಯಾರೋ ಇದ್ದಾರೆಂದು ಅನಿಸಿದ್ದು, ಅವಳು ಬೆಳೆದು ದೊಡ್ಡವಳಾದ ಮೇಲೆ ಅವಳಲ್ಲಿ ಉಂಟಾದ ಬದಲಾವಣೆ, ಎಲ್ಲ ದೃಶ್ಯಗಳು ಅವಳ ಕಣ್ಣ ಮುಂದೆ ಹಾದು ಹೋದವು. ಹೌದು, ತನಗೆ ನಿಜವಾದ ಪ್ರೀತಿ ತೋರಿದವರ ಸಂಖ್ಯೆ ಬೆರಳೆಣಿಕೆಯಷ್ಟು. ಆದರೂ ಅವರು ಯಾರೂ ತನ್ನ ಜೀವನದಲ್ಲಿ ಶಾಶ್ವತವಲ್ಲ. ಇಷ್ಟು ದಿನ ತನ್ನದೇ ಎನಿಸಿದ ಮನೆಯಲ್ಲಿ ಯಾರಿಗೂ ಬೇಡದವಳಾಗಿ ಉಸಿರುಗಟ್ಟಿ ಬದುಕುತ್ತಿದ್ದೆ. ಇನ್ನು ಮುಂದೆ ಧೈರ್ಯದಿಂದ ಬದುಕಬೇಕು. ಟೀಚರಮ್ಮ ಹೇಳಿದ ಹಾಗೆ ತನ್ನ ಬಾಳು ಬೆಳಗಲು ರಾಜಕುಮಾರ ಬರುವನೋ ಇಲ್ವೋ ತನಗೆ ತಿಳಿಯದು. ಆದರೆ ತನ್ನ ಬದುಕಿನ ಹೋರಾಟ ತಾನೇ ನಡೆಸಬೇಕು. ಅಪ್ಪ ಅಮ್ಮನ ಮೇಲಿನ ಪ್ರೀತಿ ಮನಸ್ಸಿನಲ್ಲೇ ಇರಲಿ. ಇನ್ನು ಮುಂದೆ ಅವರು ಹೇಳಿದಕ್ಕೆಲ್ಲ ತಲೆಬಾಗಬಾರದು.
ಈ ಮನೆಯಲ್ಲಿ ತಾನೂ ತನ್ನ ಇಷ್ಟದಂತೆ ಬದುಕಬೇಕು ಎಂದು ಮನಸ್ಸಿನಲ್ಲಿ ದೃಢ ನಿರ್ಧಾರ ಮಾಡಿಕೊಂಡಳು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.